ಎಲ್ಲರೂ ಸಹೋದರತ್ವದಲ್ಲಿ ಶಿವಾಜಿ ಜಯಂತಿ ಆಚರಿಸೋಣ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಬರುವ ಬುಧವಾರ ಫೆಬ್ರವರಿ ಹತ್ತೊಂಬತ್ತರಂದು ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೆಂಟನೇ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಚಿತ್ರಕಲೆ ಮತ್ತು ಪ್ರಬಂಧ ಸ್ಪರ್ಧೆಗಳನ್ನ ಏರ್ಪಡಿಸಲಾಗಿತ್ತು. ಬರುವ ಮಂಗಳವಾರ ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ. ಮರಾಠಿ ಸಮಾಜದ ಮಹಿಳೆಯರು ಮತ್ತು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು ಮತ್ತು ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ಸುಭಾಷ್ ಶಿಂದೆರವರು ತಿಳಿಸಿದರು. ಶಿವಾಜಿ ಮಹಾರಾಜರ ಇತಿಹಾಸ ಚರಿತ್ರೆಯನ್ನ ಇಂದಿನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಯುವಜನರಿಗೆ ತಿಳಿಸುವ ಉದ್ದೇಶದಿಂದ ಈ ರೀತಿಯ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಸುಪ್ರಸಿದ್ಧ ಮರಾಠ ವಿದ್ಯಾಪ್ರಸಾರಕ ಮಂಡಳದ ನಿರ್ದೇಶಕರಾದ ಶಿವಾಜಿ ಸೂರ್ಯವಂಶಿರವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಮರಾಠ ವಿದ್ಯಾಪ್ರಸಾರಕ ಮಂಡಳದ ಅಧ್ಯಕ್ಷರಾದ ಎಂಎನ್ ಮೋರೆ, ಗೌರವ ಕಾರ್ಯದರ್ಶಿ ರಾಜು ಬಿರ್ಜನ್ ಅವರು ಮತ್ತು ನಿರ್ದೇಶಕರು ಚಿತ್ರಕಲೆಯನ್ನ ವೀಕ್ಷಿಸಿದರು. ಭಾರತ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಅಶೋಕ್ ಬಾಬರ್ ಅವರು ಮಾತನಾಡಿ, ಈ ಎಲ್ಲಾ ಸ್ಪರ್ಧೆಗಳನ್ನ ಸಂಘಟನೆ ಮತ್ತು ನಿಯೋಜನೆಯನ್ನ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮೀನಾಕ್ಷಿ ಘಾಟ್ಗೆ, ಸುನಿತಾ ಮುಳ್ ಸುನಿತಾ ಮುಳ್ಕಣ್ಣವರ್, ಆರತಿ ಕೆಬಾರ್ಕೊಪ್, ಅನಿತಾ ಕೆನ್ನರ್, ಶೋಭಾ ಶಿಂದೆ ಜಾಧವ್, ರೇಖಾ ಕರಾಡೆ, ಬಿಎಂ ತರೋಜಿ ಮೇಲ್ವಿಚಾರಣೆ ಮಾಡಿದರು. ವಿವಿಧ ಶಾಲಾ ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನ ವಿತರಿಸಲಾಯಿತು.
ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೆಂಟನೆಯ ಜಯಂತ್ಯೋತ್ಸವದ ಅಂಗವಾಗಿ ಮರಾಠ ವಿದ್ಯಾಪ್ರಸಾರಕ ಮಂಡಳ ತನ್ನ ಐದು ಅಂಗಸಂಸ್ಥೆಗಳಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಾರ್ಯ ಚಟುವಟಿಕೆ ಆರಂಭ ಆಗಲಿ ಅನ್ನುವಂಥ ದೃಷ್ಟಿಕೋನದಲ್ಲಿ ಚಿತ್ರಕಲೆ, ಪ್ರಬಂಧ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಇನ್ನು ವೇಷಭೂಷಣದ ಸ್ಪರ್ಧೆ, ಮಹತ್ತರವಾದಂಥ ಕಾರ್ಯಕ್ರಮಗಳನ್ನು ಈಗಾಗಲೇ ಹಾಕಿಕೊಂಡಿದೆ. ಹತ್ತೊಂಬತ್ತನೇ ತಾರೀಕು ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೆಂಟನೆಯ ಜನೋಸ್ ಜನ್ಮ ದಿನೋತ್ಸವ ಬಹಳ ಸಂಭ್ರಮ ಸಡಗರದೊಂದಿಗೆ ಧಾರವಾಡದ ಸಮಸ್ತ ಜನಾಂಗ ಜಾತಿ ಮತ ಧರ್ಮವನ್ನು ಬಿಟ್ಟು ಎಲ್ಲರೂ ಸೋದರತ್ವದ ಭಾವನೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಣೆ ಮಾಡೋಣ ಅನ್ನುವಂಥ ಕರೆಯನ್ನು ಈಗಾಗಲೇ ನಾವು ಧಾರವಾಡದ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಗ್ರಾಮಸ್ಥರಿಗೆ ಕರೆಯನ್ನು ಕೊಟ್ಟಿದ್ದೇವೆ. ಆ ರೀತಿಯಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವವನ್ನು ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ಪೂಜೆಯ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮವನ್ನು ಆರಂಭ ಮಾಡ್ತೇವೆ. ಒಂಬತ್ತು ಗಂಟೆಗೆ ಭಗ ಭಗವದ್ ಧ್ವಜವನ್ನು ಹಾರಿಸುವ ಕಾರ್ಯಕ್ರಮ, ಒಂಬತ್ತು ಮೂವತ್ತಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಸಮಸ್ತ ಮಂಡಳದ ವತಿಯಿಂದ ಮಾಲಾರ್ಪಣೆಯ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಗಳ ನಂತರ ಸಾಯಂಕಾಲ ಮೂರು ಮೂರುವರೆ ಗಂಟೆಗೆ ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ಜಿಯವರು ಈ ಕ ಉದ್ ಮೆರವಣಿಗೆಯನ್ನು ಉದ್ಘಾಟನೆ ಮಾಡಲಿದ್ದಾರೆ. ಎಲ್ಲ ಸಮಸ್ತ ಜನಾಂಗ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲ ಶಾಲಾ ಮಂಡಳದ ಗುರುಗಳು, ಗುರುಮಾತೆಯರು ಈ ಒಂದು ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮದಿನೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಿಂದವಿ ರಾಷ್ಟ್ರ ಸಂರಕ್ಷಕನಾಗಿ ಮಹತ್ತರವಾದ ಕಾರ್ಯವನ್ನ ಮಾಡಿ ಕೇವಲ ಒಬ್ಬ ಸಾಮಂತನ ಮಗನಾಗಿ ಹುಟ್ಟಿ ಛತ್ರಪತಿಯಾದಂಥ ಛತ್ರಪತಿ ಶಿವಾಜಿ ಮಹಾರಾಜರ ಈ ಒಂದು ಜಯಂತಿ ಉತ್ಸವವನ್ನ ಸಂಭ್ರಮ ಸಡಗರದಿಂದ ಜಾತ್ಯತೀತ ಭಾವನೆಯಿಂದ ಎಲ್ಲ ಸಹೋದರ ಸಹೋದರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಮತ್ತು ಶಿವಾಜಿ ಮಹಾರಾಜರ ಜೀವನ ಚರಿತ್ರೆಯ ಬಗ್ಗೆ ಈಗಾಗಲೇ ಉಪನ್ಯಾಸ ಮತ್ತು ನಾಟಕ ಇನ್ನೂ ಇನ್ನಿತರ ಕಾರ್ಯಕ್ರಮಗಳನ್ನ ನಾವು ಹಾಕೊಳ್ತಾ ಇದ್ದೇವೆ. ವಿದ್ಯಾರ್ಥಿ ವಿದ್ಯಾರ್ಥಿಯು ಸಹ ಈ ಒಂದು ಶಿವಾಜಿ ಮಹಾರಾಜರ ಇತಿಹಾಸವನ್ನು ತಿಳಿದುಕೊಳ್ಬೇಕು. ಯಾಕಂದ್ರೆ ಭಾವನೆ ಭಾವನಾತ್ಮಕವಾಗಿರಬೇಕಾಗಿದೆ. ಈ ಒಂದು ಕಾಲಘಟ್ಟ ಬಹಳ ವಿಚಿತ್ರಮಯವಾಗಿ ನಡೀತಾ ಇದೆ. ಜಾತಿ ಮತ ಧರ್ಮಗಳ ಸಂಘರ್ಷ ನಡೀತಾ ಇದೆ. ಈ ಸಂಘರ್ಷದ ಹೊರತಾಗಿ ನಮ್ಮ ವಿದ್ಯಾರ್ಥಿಗಳು ಭ್ರಾತೃತ್ವವನ್ನ, ಸೋದರತ್ವವನ್ನ ತೋರಿಸುವಂತ ಒಂದು ಮಹತ್ತರವಾದ ಕಾರ್ಯ ಇಂದಿನಿಂದ ಆರಂಭವಾಗಬೇಕಾಗಿದೆ. ಅದು ಶಿವ ಜಯಂತಿಯಿಂದಲೇ ಆರಂಭವಾಗಲಿ. ಶಿವಾಜಿ ಮಹಾರಾಜ ಎಲ್ಲರನ್ನ ಸೋದರ ಸೋದರಿಯಂತೆ ಕಂಡವರು, ಎಲ್ಲ ಜನಾಂಗದ ಜನರನ್ನ ಸೋದರರಂತೆ ಕಂಡವರು. ತಮ್ಮ ಒಂದು ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳಿಗೆ ಮಹತ್ತರವಾದ ಸ್ಥಾನಮಾನ ಕೊಟ್ಟಂತ ರಾಜ ಯಾರಾದರೂ ಈ ದೇಶದ ಇತಿಹಾಸದಲ್ಲಿದ್ರೆ ಅದು ಛತ್ರಪತಿ ಶಿವಾಜಿ ಮಹಾರಾಜರು ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೇವೆ. ಆದ್ದರಿಂದ ಧಾರವಾಡ ಶಹರ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ಭಾಗದ ಜನರು ಹಾಗೂ ನಮ್ಮ ಮರಾಠ ವಿದ್ಯಾ ಪ್ರಸಾರಕ ಮಂಡಳದ ಎಲ್ಲ ಗುರುಗಳು, ಗುರುಮಾತೆಯರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತು ಮಂಡಳದ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವತ್ತು ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಸಹ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಸನ್ಮಾನ್ಯ ಅರವಿಂದ್ ಬೆಲ್ಲದವರು ಹಾಗೂ ವಿನಯ್ ಕುಲಕರ್ಣಿಯವರು ಮತ್ತು ಇನ್ನಿತರ ಎಲ್ಲ ಕೆಲವು ನಾಯಕರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ನಡೆಸಿಕೊಡಲಿದ್ದಾರೆ. ಎಲ್ಲ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಆ ಮಹಾನ್ ರಾಜ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವವನ್ನ ವೈಭವೀಕರಣ ಮಾಡಬೇಕು ಅನ್ನುವಂಥ ಮನವಿಯನ್ನ ಸಮಗ್ರ ಜನಾಂಗದಲ್ಲಿ ನಾನು ಕಳಕಳಿಯ ಮನವಿಯ ಮೂಲಕ ಮಾಡಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರ ಎಲ್ಲರಿಗೂ, ಶುಭ ಮುಂಜಾನೆ. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೆಂಟನೇ ಜಯಂತ್ಯೋತ್ಸವದ ಅಂಗವಾಗಿ ಧಾರವಾಡದ ಪ್ರತಿಷ್ಠಿತ ಮರಾಠ ವಿದ್ಯಾಪ್ರಸಾರಕ ಮಂಡಳದಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಇಂದು ಶಾಲಾ ಮಕ್ಕಳಿಗಾಗಿ ಚಿತ್ರಕಲಾ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ ಹಾಗೂ ಪ್ರಬಂಧ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ. ಧಾರವಾಡದ ವಿವಿಧ ಶಾಲಾ ಕಾಲೇಜುಗಳಿಂದ ಸುಮಾರು ಎರಡುನೂರು ಮಕ್ಕಳು ಡ್ರಾಯಿಂಗ್ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದ್ದಾರೆ ಹಾಗೂ ಮುನ್ನೂರಕ್ಕೂ ಹೆಚ್ಚು ಮಕ್ಕಳು ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ನಾವು ಸರ್ಟಿಫಿಕೇಟ್ ಅನ್ನು ಹಾಗೂ ರಿಟರ್ನ್ ಗಿಫ್ಟ್ ಅನ್ನು ಕೊಡ್ತಾ ಇದ್ದೇವೆ. ಹಾಗೂ ಆ, ಭಾಗವಹಿಸಿದ ಮಕ್ಕಳಲ್ಲಿ ವಿಜೇತರಾದ ಆ, ಮೂರು ಜನರಿಗೆ ನಾವು ಬಹುಮಾನವನ್ನು, ಕ್ಯಾಶ್ ಪ್ರೈಸ್ ಅನ್ನು ಕೊಡ್ತಾ ಇದ್ದೇವೆ. ಮೊದಲನೇ ಬಹುಮಾನವನ್ನು ಒಂದ್ ಸಾವಿರದ ಐನೂರು ರೂಪಾಯಿ ಹಾಗೂ ಎರಡನೇ ಬಹುಮಾನವನ್ನು ಒಂದ್ ಸಾವಿರ ರೂಪಾಯಿ ಹಾಗೂ ಮೂರನೇ ಬಹುಮಾನವನ್ನು ಏಳ್ನೂರ ಐವತ್ತು ರೂಪಾಯಿಯನ್ನು ಕೊಡ್ತಾ ಇದ್ದೇವೆ. ಅದರೊಂದಿಗೆ ನಾವು ಸರ್ಟಿಫಿಕೇಟು ಮತ್ತು ಅವಾರ್ಡನ್ನು ಕೊಡ್ತಾ ಇದ್ದೇವೆ. ಹಾಗೂ ಸೋಮವಾರದಂದು ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಇದೇ ಶತಾಬ್ದಿ ಭವನದಲ್ಲಿ ನಾವು ಆಯೋಜಿಸಿದ್ದೇವೆ. ಎಲ್ಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ, ರಕ್ತದಾನವನ್ನು ಮಾಡಬೇಕಾಗಿ ವಿನಂತಿಗೊಳಿಸ್ತೇ ವಿನಂತಿಸಿಕೊಳ್ಳುತ್ತೇವೆ. ರೋಟರಿ ಬ್ಲಡ್ ಬ್ಲಡ್ ಬ್ಯಾಂಕ್ ವತಿಯಿಂದ ನಾವು ಆ, ಅವರ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರುತ್ತೇವೆ. ಹಾಗೂ ಬುಧವಾರದಂದು ವಿಶೇಷವಾಗಿ ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಆಯೋಜಿಸಿದ್ದೇವೆ. ಆ, ಹರೀಶ್ ಮೆಡಿಲ್ಯಾಬ್ ಮಹಾಮಠಿ ಧಾರವಾಡ ಇವರ ಸಹಯೋಗ ಹಾಗೂ ಎಂ ಎಂ ಜೋಶಿ ಆಸ್ಪತ್ರೆ ಇವರ ಸಹಯೋಗ ಹಾಗೂ ಮೊಹಿತೆ ಡೆಂಟಲ್ ಕ್ಲಿನಿಕ್ ಇವರ ಸಹಯೋಗದಲ್ಲಿ ಬೃಹತ್ ಆರೋಗ್ಯ ಶಿಬಿರವನ್ನು ನಾವು ಇಲ್ಲಿ ಮರಾಠ ವಿದ್ಯಾಪ್ರಸಾರಕ ಮಂಡಳದಲ್ಲಿ ಆಯೋಜಿಸಿರುತ್ತೇವೆ. ಸಮಸ್ತ ಎಲ್ಲ ಬಾಂಧವರು ಅದರಲ್ಲಿ ಭಾಗವಹಿಸಿ ಅದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕಂತೇಳಿ ವಿನಂತಿಸಿಕೊಳ್ಳುತ್ತೇವೆ. ಮತ್ತು ಮಹಿಳೆಯರಿಗಾಗಿ ವಿಶೇಷವಾಗಿ ಸೋಮವಾರದಂದು ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆಗೆ ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಿರುತ್ತೇವೆ ಮಹಿಳೆಯರಿಗಾಗಿ. ಎಲ್ಲ ಆ, ಮಹಿಳೆಯರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಆ, ಶಿವಾಜಿ ಜಯಂತಿಯನ್ನು ವಿಜೃಂಭಣೆಯಾಗಿ ನಾವು ಆಚರಿಸಲು ಕಾರಣೀಭೂತರಾಗಬೇಕಂತ ಕೇಳ್ಕೊಳ್ತೇವೆ. ಮ- ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದವರಿಗೂ ಕ್ಯಾಶ್ ಪ್ರೈಸು ಹಾಗೂ ಆ, ಬಹುಮಾನವನ್ನು ವಿತರಿಸ್ತಾ ಇದ್ದೇವೆ. ಹಾಗೂ ನಾವು ಬುಧವಾರದಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ದಿನದಂದು ಹನ್ನೊಂದು ಗಂಟೆಗೆ ಮಕ್ಕಳಿಗೆ ವೇಷಭೂಷಣ ಸ್ಪರ್ಧೆಯನ್ನು ಇಟ್ಟುಕೊಂಡಿರುತ್ತೇವೆ. ವಿಶೇಷವಾಗಿ ಆ, ಚಿಕ್ಕ ಮಕ್ಕಳಿಗಾಗಿ ನಾವು ವೇಷಭೂಷಣ ಸ್ಪರ್ಧೆಯನ್ನು ಇಟ್ಟುಕೊಂಡಿರುತ್ತೇವೆ. ಅಂದು ಎಲ್ಲ ಮಕ್ಕಳು ಭಾಗವಹಿಸಿ ಆ, ಕಾರ್ಯಕ್ರಮವನ್ನು ವಿಜ- ಆ, ಯಶಸ್ವಿ ಮಾಡಿಕೊಡ್ಬೇಕಾಗಿ ಕೇಳಿಕೊಳ್ಳುತ್ತೇವೆ. ನಮಸ್ಕಾರ. ನಮ್ಮ ಹೆಸರು ಶಿವಾಜಿ ಸೂರ್ಯವಂಶಿ, ನಿರ್ದೇಶಕರು, ಮರಾಠ ವಿದ್ಯಾಪ್ರಸಾರಕ ಮಂಡಳ. ಇವರು ಪ್ರಸಾದ್ ಅಂಗಳಕಿಯವರು, ನಿರ್ದೇಶಕರು, ಮರಾಠ ವಿದ್ಯಾಪ್ರಸಾರಕ ಮಂಡಳ. ಅ- ಅಶೋಕ್ ಬಾಬರ್ ಅವರು, ಪ್ರಿನ್ಸಿಪಾಲ್, ಭಾರತ್ ಹೈಸ್ಕೂಲ್, ಧಾರವಾಡ. ನಮಸ್ಕಾರ.
ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೆಂಟನೇ ಜನ್ಮೋತ್ಸವದ ನಿಮಿತ್ತವಾಗಿ ಧಾರವಾಡ ನಗರದ ಅತ್ಯಂತ ಹಳೆಯದಾದಂಥ ಮತ್ತು ಪ್ರತಿಷ್ಠಿತವಾದಂಥ ಒಂದು ಶಿಕ್ಷಣ ಸಂಸ್ಥೆ ನಮ್ಮ ಮರಾಠ ವಿದ್ಯಾಪ್ರಸಾರಕ ಮಂಡಳ ಅಂತ ಹೇಳಿಕೆ ಅತ್ಯಂತ ಹೆಮ್ಮೆ ಅನಿಸುತ್ತೆ. ನಾವು ಪ್ರತಿ ವರ್ಷ ಈ ಮಂಡಳದ ಅಧ್ಯಕ್ಷರಂತ ಸನ್ಮಾನ್ಯ ಎಂ ಎನ್ ಮೌರ್ಯ ಅವರ ಒಂದು ಮುಖಂಡತ್ವದಲ್ಲಿ ಅನೇಕ ಶೈಕ್ಷಣಿಕವಾದಂಥ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಹಾಗೆ ಮುನ್ನೂರ ತೊಂಬತ್ತೆಂಟನೇ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮೋತ್ಸವದ ಅಂಗವಾಗಿ ಧಾರವಾಡ ನಗರದ ಅನೇಕ ಶಾಲೆಯ ವಿದ್ಯಾರ್ಥಿಗಳು ಪ್ರಾಥಮಿಕ ಶಾಲೆಯಿಂದ ಹಿಡಿದು ಪದವಿಯ ಮಹಾವಿದ್ಯಾಲಯದವರೆಗೆ ಡ್ರಾಯಿಂಗ್ ಕಾಂಪಿಟೇಷನ್ ಸ್ಪರ್ಧೆ ಇರ್ಬೋದು, ಪ್ರಬಂಧ ಸ್ಪರ್ಧೆ ಇರ್ಬೋದು. ಈ ಒಂದು ಸ್ಪರ್ಧೆಯಲ್ಲಿ ವಿಶೇಷವಾಗಿ ಉಚಿತವಾದಂಥ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇವತ್ತು ವಿದ್ಯಾರ್ಥಿಗಳಿಗೆ ನೋಂದಣಿಯನ್ನು ಮಾಡಿಕೊಂಡು ಸುಮಾರು ಈ ಒಂದು ಸ್ಪರ್ಧೆಯಲ್ಲಿ ಮುನ್ನೂರು ವಿದ್ಯಾರ್ಥಿಗಳು ಇವತ್ತು ಭಾಗವಹಿಸಿದ್ದಾರೆ. ಅವರಿಗೆ ಸೂಕ್ತವಾದಂಥ ಬಹುಮಾನ ಮತ್ತು ಪ್ರಮಾಣ ಪತ್ರವನ್ನು ನೀಡಿ ಅವರಿಗೆ ಗೌರವಿಸಲಾಗುವುದು. ಅದೇ ರೀತಿಯಾಗಿ ಈ ಒಂದು ಸಮಾರಂಭಕ್ಕೆ ಧಾರವಾಡ ನಗರದ ಎಲ್ಲ ಶಾಲಾ ವಿದ್ಯಾರ್ಥಿಗಳ ಸಹಕಾರವನ್ನು ನೀಡಿ ಬಂದಿದ್ದಕ್ಕಾಗಿ ಅವರೆಲ್ಲರಿಗೂ ಸಹ ಮುಖ್ಯಸ್ಥರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ.
ಭಾಗವಹಿಸಿದಕ್ಕ ಖುಷಿ ಆಯ್ತ್ರಿ. ಮತ್ತ ಎಲ್ಲಾರು ಹೆಚ್ಚ ಸ್ಪರ್ಧಾಳುಗಳು ಹೆಚ್ಚು ಜನ ಬಂದಾರ್ರಿ. ಮತ್ತ ಹೋದ ವರ್ಷದಿಂದ ಈ ವರ್ಷನು ಹೆಚ್ಚ ಎಲ್ಲ ಕಾಂಪಿಟೇಟರ್ಸ್ ಹೆಚ್ಚಾಗ್ಯಾರ್ರಿ. ಮತ್ತ ಅಷ್ಟ ಚಲೋ ಆಯ್ತು. ನನ್ನ ಹೆಸರು Swati Kurade, Government Fine Art College, Dharwad.
ಎಲ್ರಿಗೂ ನಮಸ್ಕಾರ. ಆ, ಶ್ರೀ ಛತ್ರಪತಿ ಶಿವಾಜಿಯವರ ಜಯಂತಿಯ ಅಂಗವಾಗಿ ಇಂದು ಶ್ರೀ ಛತ್ರಪತಿ ಮಹಾರಾಜ ಪದವಿ ಮತ್ತು ವಾಣಿಜ್ಯ ಕಾಲೇಜಿನಲ್ಲಿ ಆ, ಎಲ್ಲ ಈ ನಮ್ಮ ಧಾರವಾಡ ಸ್ಥಳೀಯ ಎಲ್ಲ ಶಾಲೆಗಳು ಮತ್ತು ಕಾಲೇಜುಗಳಿಗೂ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಆ, ಪ್ರಬಂಧ ಸ್ಪರ್ಧೆ ಮತ್ತು ಚಿತ್ರಕಲೆ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡು ಈ ಪ್ರಬಂಧ ಸ್ಪರ್ಧೆ ಮತ್ತು ಚಿತ್ರಕಲೆ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಿದ್ದಾರೆ. ನಾನು ಕೂಡ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಬಂಧವನ್ನು ಬರೆದಿದ್ದೇನೆ. ಪ್ರಬಂಧವನ್ನು ಮತ್ತು ಚಿತ್ರಕಲೆಯನ್ನು ಆ, ಚಿತ್ರಕಲೆಯ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಮರಾಠ ವಿದ್ಯಾಪ್ರಸಾರಕ ಮಂಡಳಕ್ಕೂ ಮತ್ತು ಇಲ್ಲಿ ಎಲ್ಲ ಇಲ್ಲಿ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನನ್ನ ಹೆಸರು ಪವನ್ ಕುಮಾರ್ ಬುರುಡಿ, ಆ, ಶ್ರೀ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಸ್ನಾತಕೋ ಸ್ನಾತಕೋತ್ತರ ಕೇಂದ್ರದ ಆ, ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರದ ವಿದ್ಯಾರ್ಥಿ.
ಶಿವಾಜಿ ಕಾಲೇಜಲ್ಲಿ ಭಾಗವಹಿಸಿ ಚಿತ್ರಕಲೆ ಸ್ಪರ್ಧೆಗೆ ಭಾಗವಹಿಸಿವಿ. ನಾವು ಸರ್ಕಾರಿ ಚಿತ್ರಕಲಾ ಮಹಾವಿದ್ಯಾಲಯದಿಂದ ಭಾಗವಹಿಸಿದೀವಿ ರೀ. ಖುಷಿ ಅನ್ನಿಸ್ತ. ಈಗ ಇದು ಫಸ್ಟ್ ಟೈಮ್ ರೀ ನಾನು ಭಾಗವಹಿಸಿದ್ದು ಇಲ್ಲಿ ಶಿವಾಜಿ ಕಾಲೇಜ್ ಒಳಗೆ. ಖುಷಿ ಅನ್ನಿಸ್ತಾ. ಭಾಳ ಜನ ಹುಡುಗರು ಬಂದಾರ ಮತ್ತು ಸ್ಟೂಡೆಂಟ್ಸ್ ಎಲ್ಲ ಭಾಳ ಜನ ಇದಾಗಿದ್ದಾರೆ. ಖುಷಿ ಅನ್ನಿಸ್ತ್ರಿ. ಒಂಥರ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಎಲ್ಲ ಸಂಸ್ಥೆಯವ್ರ. ಚೆನ್ನಾಗಾಯ್ತು. ನಮ್ಮ ಹೆಸರು ಬಸವರಾಜ್ ತಳವಾರ್ ಅಂತ.